ನಟ ವಿಜಯರಾಘವೇಂದ್ರ ಪತ್ನಿ ಸ್ಪಂದನ ಅವರ ನೆನಪಿನಲ್ಲಿಯೇ ಇದ್ದಾರೆ. ಒಂದು ಕ್ಷಣವೂ ಸ್ಪಂದನ ಅವರನ್ನ ಮರೆತಿಲ್ಲ. 16 ವರ್ಷ ಜೀವನ ಸಾಗಿಸಿದ ವಿಜಯರಾಘವೇಂದ್ರ ಪ್ರತಿದಿನ ಪತ್ನಿಯನ್ನ ಸದಾ ನೆನಪಿಸಿಕೊಳ್ಳುತ್ತಲೇ ಇರುತ್ತಾರೆ. ಸ್ಪಂದನ ಕಳೆದುಕೊಂಡು ಒಂಟಿಯಾಗಿರುವ ವಿಜಯರಾಘವೇಂದ್ರ ಅವರಿಗೆ ಅನೇಕರು ಎರಡನೇ ಮದುವೆ ಆಗುವಂತೆ ಒತ್ತಾಯಿಸುತ್ತಿದ್ದಾರಂತೆ. ಆದರೆ ನನಗೆ ಈ ಜನ್ಮಕ್ಕೆ ಸ್ಪಂದನ ಸಾಕು, ಅವಳ ನೆನಪಲ್ಲೇ ಮಗನನ್ನ ನೋಡಿಕೊಳ್ಳುತ್ತಾ ಜೀವನ ಕಳೆಯುತ್ತೇನೆ ಎನ್ನುತ್ತಿದ್ದಾರಂತೆ ರಾಘು. ಸ್ಪಂದನ ಅವರಿಗೆ ಮಗನನ್ನ ದೊಡ್ಡ ನಟನನ್ನಾಗಿ ಮಾಡಬೇಕು, ಅವನನ್ನ ತಮ್ಮದೇ ಆದ ಪ್ರೊಡಕ್ಷನ್ ಹೌಸ್ನಲ್ಲಿ ನಾಯಕನಾಗಿ ಪಾದಾರ್ಪಣೆ ಮಾಡಿಸಬೇಕು ಎನ್ನುವ ಆಸೆ ಇತ್ತಂತೆ. ಇದೀಗ ಸ್ಪಂದನ ಆಸೆಯನ್ನ ಈಡೇರಿಸಲು ರಾಘು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಎನ್ನಬಹುದು. ಇದೀಗ ವಿಜಯರಾಘವೇಂದ್ರ ಅವರ ಪುತ್ರ ಶೌರ್ಯ ಜಿಮ್ನಲ್ಲಿ ಸಖತ್ತಾಗಿಯೇ ದೇಹ ದಂಡಿಸುತ್ತಿದ್ದಾರೆ. ಬೈಸೆಪ್ಸ್ ಕೂಡ ಚೆನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಸದ್ಯದ ಬೈಸೆಪ್ಸ್ ನೋಡಿದ್ರೆ ವರ್ಕೌಟ್ ಜೋರಾಗಿಯೇ ಇದೆ ಅನ್ನೋದು ತಿಳಿಯುತ್ತದೆ. ಆ ರೀತಿಯಲ್ಲಿಯೇ ತಯಾರಿ ಜೋರಾಗಿಯೇ ನಡೆಯುತ್ತಿದೆ. ಬಹುಶಃ ಅಪ್ಪ ಚಿಕ್ಕಪ್ಪನಂತೆ ಶೌರ್ಯ ಕೂಡ ಸಿನಿಮಾಗೆ ಬರ್ತಾರೆ ಅನಿಸುತ್ತಿದೆ. ಅದಕ್ಕೆ ಏನೋ ಈ ತಯಾರಿ ಎನ್ನುವ ಕುತೂಹಲ ಕೂಡ ಶುರುವಾಗಿದೆ. ಆದರೆ ಅಧಿಕೃತವಾಗಿ ಈ ಬಗ್ಗೆ ಯಾರೂ ಹೇಳಿಕೊಂಡಿಲ್ಲ. ಆದರೆ ಶೌರ್ಯ ಜಿಮ್ನಲ್ಲಿ ಪೋಸ್ ಕೊಟ್ಟಿರೋ ಒಂದಷ್ಟು ಫೋಟೋಗಳು ಹೆಚ್ಚು ಕುತೂಹಲ ಮೂಡಿಸುತ್ತಿವೆ. ಇತ್ತೀಚೆಗೆ ಶೌರ್ಯ ಪಿಯುಸಿಯಲ್ಲಿ ಉತ್ತೀರ್ಣರಾಗಿದ್ದು ಈ ಖುಷಿಯ ವಿಚಾರವನ್ನು ರಾಘು ಹಂಚಿಕೊಂಡಿದ್ದರು. ಇದೀಗ ಸ್ಪಂದನ ಆಸೆಯಂತೆ ಮಗನನ್ನ ಸಿನಿಮಾಗೆ ತರಲು ಸಕಲ ತಯಾರಿ ನಡೆಸಿದ್ದಾರೆ ರಾಘು. ಶೌರ್ಯ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.